ಏ ಗುರು.
ಮಾಡುವಾಗ ಒಂದು ಹುಡುಗ ಒಂದು ಹುಡುಗಿ ನಿಮ್ಮ ಮರಾಠಿ ಮಾತಾಡ್ಬೇಕಂತ ಬಡಿತಾರೆ.
ಎತ್ತರ ಸಂಬಂಧ ರೀ?
ನಾನು ಒಬ್ಬ ಕಾರಣ ಕನ್ನಡ ರೀ, ನಾನು ಕನ್ನಡ ಮಾತಾಡ್ತೇನೆ.
ಸರ್, ನೀವೇನ್ ಕನ್ನಡ ಮಾತಾಡ್ಲಿಲ್ಲ ಅಂತ ಬಡದ್ರಿ ಅದಕ್ಕ?
ಹೌದು ಸರ್, ಒಂದೇ ಜಾತಿ ಐತೆ ಸರ್.
ಎತ್ತರ ಸಂಬಂಧ ಇದು?
ಇದು ಮರಾಠಿ ಸರ್, ನನಗೆ ಮರಾಠಿ ಬರಲ್ಲ. ಕನ್ನಡದೊಳಗೆ ಹೇಳಮ್ಮ ಅಂತಂದ್ರೆ, ಏ ನಿಮ್ಮ ಮರಾಠಿ ಕಲಿಬೇಕು, ಹಾಂ ಹಿಂಗೆ ಹೆಂಗೆ ಮಾಡ್ತೀನಿ ನೀನು ಅಂತೇಳಿ ಮರಾಠಿ ಒಳಗೆ ನನಗೆ ಬೈದ್ಲು.
ಏನ್ ಕೇಳಿದ್ರಿ ನೀವು?
ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ. ಅವ್ರು ಒಂದು ಹುಡುಗ ಒಂದು ಹುಡುಗಿ ಇದ್ರು. ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ. ಅವರು ಒಂದು ಹುಡುಗನ ಟಿಕೆಟು ಅವಳೇ ತೊಗೊಂಡಿದ್ಲು.
ಹುಡುಗನ್ ಟಿಕೆಟ್?
ಹಾಂ, ಹುಡುಗನ ಟಿಕೆಟು ಅವಳೇ ಎರಡು ತೊಗೊಂಡಿದ್ಲು. ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾತ್ರ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ.
ಅಂದ್ರೆ ಮಹಿಳೆ ಅಂತ ಹೇಳಿ ಯಾರ್ ಟಿಕೆಟ್ ತಗೊಂಡಿದ್ರು?
ಅದಕ್ಕೆ ನಾನು ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಆ ಹುಡುಗಿ. ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟುಬಿಟ್ಟೆ. ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ, ಏ ಇಲ್ಲದಾರ ಅವ್ರದ್ದು ಟಿಕೆಟ್ ಗಂಡಸರಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ, ನೀವು ಹಂಗೆಲ್ಲ ಮಾಡಬಾರ್ದ ಮಾತು ಅಂದ್ರಿ. ನೀನು ಶಾಣೆ ಇದೆ ಹುಚ್ಚದ ಅಂತ ಎಷ್ಟು ಅಂದಿದ್ದೆ. ಏಯ್ ನೀನು ಮರಾಠಿ ಮಾತಾಡು, ನನಗೆ ಮರಾಠಿ ಬರಲ್ಲ ಅಂತ ನಾನಂದೆ. ಏಯ್ ನೀನು ಮರಾಠಿ ಮಾತಾಡಬೇಕು. ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನ ಊರಿಗೆ ಬರಲಿ, ಬಾಳೆಕುಂದ್ರಿಗೆ ಬರಲಿ ಅಟ್ ಇಷ್ಟು ಅನುಗ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್. ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಎಲ್ಲ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಯಾವ ಊರಾಗ?
ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದು 20 ಜನ ಒಳಗತ್ತಿ ಹೊಡಿತಾ ಇದ್ದಾರೆ, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ. ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ.
ನನಗ
ಹಾ, ಏ ನೀನು ಮರಾಠಿ ಮಾತಾಡೋಕೆ ಅಲ್ಲಾದ್ರು ಮರಾಠಿನೇ ಸರ್.
ಅಲ್ಲ, ನೀವು
ಕೇಳ್ಬೇಕಲ್ಲ, ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಕೇಳ್ಬೇಕಾ ಬೇಡವಾ
ಈಗ ನೀವು ಎಷ್ಟು ದಿನದಿಂದ ಅಲ್ಲಿ ಡ್ರೈವರ್ ಮಾಡತ್ತೀರಿ? ಆ ರೂಟಿಗೆ ಹೊಂಟಿರಿ?
ಸರ್? ನಾನು ಅಪಾರ್ಟ್ಮೆಂಟ್ 2008ರಿಂದ ನಾನು ಇಲ್ಲಾಂದ್ರೆ ನನ್ನ ಸರ್ವಿಸ್ 18 ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಿದ್ದೀನಿ ಸರ್.
ಈಗ ನಿಮ್ಗೆ ಮರಾಠಿ ಬರಂಗಿಲ್ಲ, ಅದಕ್ಕೆ ನಿಮ್ಮ ಮ್ಯಾಗ ಹಲ್ಲೆ ಮಾಡ್ಯಾರ.
ಹಾ, ನೀನು ಮರಾಠಿ ಕಲಿಬೇಕು ಮಾಡಬೇಕು ಅಂತ ಸರ್. ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ. ಹಾ ಸರ್, ಊರಿನ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ
ಈಗೇನ್ ಕಂಪ್ಲೀಟ್ ಕೊಟ್ರಿ ನೀವು?
ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿದ್ದು ಸರ್. ಮೊದಲು ನಾನು MLC ಮಾಡಿಸ್ಕೊಳಕ್ ಬಂದಿದ್ದೆ ಸರ್. ತುಂಬಾ ತ್ರಾಸ ಆಗ್ತಿದೆ ಸರ್, ಎಲ್ಲ ಕಡೆ ಒದ್ದಿದ್ದಾರೆ,
ಇಲ್ಲ.
ಎಷ್ಟ್ ಜನ ಇದ್ರು ಸರ್ ಅವ್ರು?
ತಲೆ ತಲೆ ಸರ್. ಸುಮಾರು ಗಾಡಿಯಲ್ಲಿ ಒಂದು 20 ಜನ ಹತ್ತಿದ್ರು ಸರ್.
ಎಲ್ಲಾ ಕಡೆ ಹೊಡೆದ್ರು.
ಎಲ್ಲ ತಲೆಗೆಲ್ಲ ಹೊಡೆದ್ರು ಸರ್. ನಾನು MLC ಮಾಡ್ತೀನಿ ಈಗ, ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ
ಈ ಬಸ್ನಾಗ ಇದ್ದವ್ರು ಏನು ಹೇಳಿಲ್ಲ? ಇಲ್ಲ, ಬಸ್ನಾಗ ಇದ್ದವ್ರು ಏನು ಹೇಳಿಲ್ಲ?
ಹೇಳಿದ್ರು ಸರ್. ಕೇಳ್ತಿಲ್ಲ ಎಲ್ಲ ಹೆಣ್ಮಕ್ಳು
ಅಲ್ಲ, ಆಮೇಲೆ ಬಸ್ದಾಗ ಇದ್ದಾರ ಬಿಡಿಸಿದ್ರ ಏನ್ ಮಾಡಿದ್ರ?
ಯಾರು ಇಲ್ಲ ಸರ್, ಯಾರು ಬಿಡಿಸಿಲ್ಲ. ಅವ್ರು 20 ಜನ ಅವ್ರು ತೆಗಿಸಿ, ಯಾರನ್ನ ತೆಗಿಸಿ ಎಲ್ಲ ಸರ್, ಮರಾಠಿ ಎಲ್ಲ ಸರ್.
ಎಲ್ಲ ಅವ್ರ ಏರಿಯಾದಾರ? ಎಲ್ಲ ಮರಾಠಿ, ಕನ್ನಡ ಮಾತಾಡಿ ಅಂತ ಹೊಡೆದ್ರು.
ಹಾ, ನೀನು ಕನ್ನಡ ಮಾತಾಡ್ಬೇಕು
ಎಲ್ಲಿಂದ ಎಲ್ಲಿ ಹೊಂಟಿದ್ರು ಅವ್ರು?
ಸರ್. ಅವರು ಇಲ್ಲಿಂದ CBTಯಿಂದ ಅವರು ಸಣ್ಣ ಬಾಳೆಕುಂದ್ರಿ ರೀ, ಒಂದು ಹುಡುಗ ಒಂದು ಹುಡುಗಿ.
ಸಿಟಿಯಿಂದ ಬಾಳೆಕುಂದ್ರಿಗೆ ಹೊಂಟಿದ್ರು.
ಹಾ, ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಹತ್ತಿದ್ರಿ ಅವರು?
ಅವ್ರು ಸರ್ CBT ಒಳಗೆ ಹತ್ತಿದ್ರು. ಅವ್ರು ಸಣ್ಣ ಬಾಳೆಕುಂದ್ರಿ ಇಳಿಯವರು.
ಇಲ್ಲೇ ಕೇಳಿದ್ರೆ
ಸರ್, ನಾನು ಇಲ್ಲೇ ಕೇಳಿದೆ, ಟಿಕೆಟ್ ಟಿಕೆಟ್ ಅಂತ ಮಾಡ್ಕೋತ ಹೋದೆ. ಅವಳು ಮರಾಠಿ ಒಳಗೆ ಎರಡು ಕೊಡೋತಂದ್ಲು. ಸರಿಯಮ್ಮ, ನನಗೆ ಮರಾಠಿ ಬರಲ್ಲ, ಕನ್ನಡ ಇರೋಳಗೆ ಹೇಳಿ, ಏಯ್ ನೀನು ಮರಾಠಿ ಮಾತಾಡ್ಬೇಕು. ಹಾಂ, ಹೆಂಗೆ ಕೇಳಿದ್ರು ನೋಡಮ್ಮ ನನಗೆ ಹಾಂ ಮರಾಠಿ ಮಾತಾಡ್ಬೇಕು ನೀನು.
ಮರಾಠಿ ಹೆಣ್ಮಗಳ ನಿಮ್ಮ ಮ್ಯಾಗ ದಬ್ಬಾಳಿಕೆ ಮಾಡಿದ್ರಂತ.
ಹಾಂ ಸರ್, ಹೆಣ್ಮಕ್ಳು ಅವ್ನ ಪಕ್ಕದಲ್ಲಿ ಹುಡುಗ, ಅವ್ನ ಹುಡುಗ ಯಾರಿದ್ದಾನೂ ಗೊತ್ತಿಲ್ಲ. ಅವ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನು. ಬಟ್ ಅವ್ರಿಬ್ರು ಇದ್ರು. ಏ ಅವ್ನ ಊರು ಬರ್ಲಿ, ಅವ್ನು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಮರಾಠಿ ಒಳಗೆ ಮಾತಾಡ್ತಿದ್ರು ಸರ್ ಅವ್ರು. ಅವ್ರ ಊರಿಗೆ ಹೋಗಿದ ತಕ್ಷಣ ಸರ್ ಮಾದೇವ್ ಹುಕ್ಕೇರಿ ಅಂತ ಹೇಳ, ಮಾದೇವ್ ಹುಕ್ಕೇರಿ ಸರ್.
ನನಗೆ ಭಯ ಭಯ ಅನ್ನತ್ತಾರೆ. ಒಬ್ಬ ಬಂದವ, ಏ ರಾಂಡಿಚ ತುಜಾ ಐಸ ಪೋದ್ರಮ ಇಲ್ಲೇ ಒಂದು ಕೊಟ್ರು ನನಗೆ, ಹೋದ್ರಿ ನನಗೆ ಇಲ್ಲಿ.
ಹ್ಮ್
ನಾ ಗಪ್ ಕೂತ್ನೆ, ಅವಾಗ ಏನಿಲ್ಲ. ಅಲ್ಲಿಂದ ಎಲ್ಲರೂ ಬಂದರು. ಹ್ಞೂ, ಅಲ್ಲೇ ಟೀರಿಂಗ್ ಮ್ಯಾಗ ಮುಂದೆ ಐತ್ರಿ ಬಗಲ. ಏ ರಾಂಡಿಚ ಅಂದ್ರೆ ನನಗೆ ಒಂದು ಒಂದು ಹೊಡೆದ್ರಿ, ಇಲ್ಲಿ ಒಂದು ಇಲ್ಲಿ ಒಂದು ಕೊಟ್ರು ನನಗೆ.
ಈಗ ಎಷ್ಟು ಜನ ಇದ್ರಿ ಅವ್ರು ಒಟ್ಟ?
ಅವ್ರು ಟೋಟಲ್ ಗಾಡ್ಯಾಗ ಊರೆಲ್ಲ ಇಲ್ಲ ಅಲ್ಲೇ ಐತ್ರಿ ಅದು ರೋಡ್ ಮ್ಯಾಗ ರೀ.
ಅವ್ರ ಪಟ್ ಬಾಳೆ ಕುಂದ್ರಿ ಅವ್ರನ್ರಿ.
ಸಣ್ಣ ಬಾಳೆ ಕುಂದ್ರ ರೀ ಅವ್ರು. ನಾ ಡ್ರೈವರ್ ರೀ ಸರ. ಇದ್ರಿ ಎಲ್ಲರೂ ಎಲ್ಲರೂ ನಿಂತು ನೋಡತ್ತಾರ. ಆಮ್ಯಾಗ ನನಗಂದ್ರೆ ಏ ಗಾಡಿ ತೆಗಿ ಗಾಡಿ ತೆಗಿ ಅಂದ್ರೆ ಎಲ್ಲರೂ ನನಗೆ. ಹಾಂ, ನನಗೆ ಇಲ್ಲೇ ಇಲ್ಲೇ ಒಪ್ಪ ಕೊಟ್ರಿ. ಏ ರಂಡಿಚ ನನಗೆ ಇಲ್ಲಿ ಹೊಡೆದ್ರಿ ನನಗೆ, ಇಲ್ಲಿ ಇಲ್ಲಿ ಒಂದು ಹೊಡೆದ್ರಿ ನನಗೆ.
ನಿಮ್ಮ ಹೆಸರು ಹೇಳ್ರಿ.
ಕತಾಲ ಮೊಮಿನ.
ಇಲ್ರಿ. ಏ ಏನ ಬೇಡ.
ಸರ್ ತಲೆ ಎಲ್ಲ ಬಡ್ದಾರ್ರಿ ಸಿಕ್ಕಾಪಟ್ಟೆ.
ಹಾಂ
ಆಮೇಲೆ ದಾರಿ ಒದಿದು ಅವ್ರೇನ ಸರ ದಾರು ಕುಡ್ಕೊಂಡು ಬಂದು ಎಲ್ಲ ಒಂದು ಮೂರ್ನಾಲ್ಕು ಜನ ಸರ್ ಒದಿದು, ಒಂದಿಬ್ರು ಬಡಿದು ಬಸ್ ಒಳಗೆ ಸರ್.
ಹಾಂ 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 ಹಾಂ.
ಮೊದ್ಲು ನೋಡಿರ ಅವ್ರನ್ನಲ್ಲಿ ಬಸ್ನಾಗ ನೋಡಿರ?
ಯಾವ್ದು ಅಲ್ಲೇ ಅಲ್ಲೇ ಅವರು ಸರ್, ಅವರು ಸಣ್ಣ ಬೆಳಕಂದ್ರೆ ಅವರು, ಮತ್ತೊಂದು ಏನಿಲ್ಲ ಸರ್.
ಎಷ್ಟು ವರ್ಷ ಆತ್ರಿ ನೀವು ಮಾಡಕತ್ತಿ?
ಸರ್ ಅದರ್ ಲೈನ್ ಒಂದು 10-16 ವರ್ಷ ಆಯ್ತು ರೀ. ಅದು 16 ವರ್ಷ ಮಾಡೀನಿ ಸರ್ ಅಲ್ಲಿ.
ಯಾಕೆ ಇದೇ ಸರಿ ಯಾಕೆ ಹಿಂಗಾತ್ರಿ ಅಣ್ಣ? ಏನು ಕಾರಣ?
ಸರ್. ಅವ್ರದ್ದು ಬಸ್ ಒಳಗೆ ಹತ್ತಿದ ತಕ್ಷಣ ಅವ್ರು ನಾವು ಮರಾಠಿ ಬರಂಗಿಲ್ಲ ಆ ಹುಡುಗಿ ಅವಳು ಒಂದೇ ತಪ್ಪು ಸರ್.
ಹಾಂ.
ಆ ಜೆಂಟ್ಸಿನ ಟಿಕೆಟ್ ತೊಗೊಬಾರ್ದು ಸರ್. ಫ್ರೀ ಟಿಕೆಟ್ ಲೇಡೀಸಿಗೆ ಮಾತ್ರ ಇರೋದು. ಆ ಹುಡುಗನ ಟಿಕೆಟ್ ಅವಳು ತೊಗೊಂಡಿದ್ದು. ಆ ಹುಡುಗನ ಟಿಕೆಟ್ ಯಾಕೆ ತೊಗೊಂಡೆ ಅಮ್ಮ, ಅವ್ರದ್ದು ನಡೆಯಲ್ಲ. ಮಹಿಳೆಯರ ಟಿಕೆಟ್ ಜೆಂಟ್ಸಿಗೆ ಕೊಟ್ಟರೆ ಸರ್ ನಾನು ಸಸ್ಪೆಂಡ್ ಆಗಿ ಹೋಗ್ತೀನಿ. ಅದೊಂದು ಆದಮೇಲೆ ನಿಂಗೆ ಮಾಡಬಾರ್ದು, ಶಾಣೆ ಇದೆ ಹುಚ್ಚದೆ ಅಂದದಕ್ಕೆ ಸರ್, ಏಯ್ ನೀನು ಮರಾಠಿ ಒಳಗೆ ಮಾತಾಡಬೇಕು, ಮರಾಠಿ ಕಲಿಬೇಕು ಅಂತೇಳಿ ಇಷ್ಟೇ ಸರ್. ಇಷ್ಟು ಆದಂದ್ರೆ ನಾ ಮುಂದೆ.